ರಾಜಣ್ಣವ್ರೇ, ನಾನು ಪ್ರತಿ ತಿಂಗಳು ಸಂಪಾದಿಸ್ತಾ ಇದ್ದೀನಿ, ಆದರೂ ಕಾಸು ಕಾಸು ಉಳಿತಿಲ್ಲಪ್ಪ. ಈ ಬದುಕಲ್ಲಿ ಸಂಪತ್ತು ನಿರ್ಮಾಣ ಮಾಡೋದಕ್ಕೆ ನಿಜವಾಗಿಯೂ ಏನಾದರೂ ಇದೆಯಾ ಅಂತ ಸ್ವಲ್ಪ ಹೇಳ್ತೀರಾ ನನಗೆ? ಎಂಥ ಪ್ರಶ್ನೆ ಕೇಳಿಬಿಟ್ರಿ ಮುಖ್ಯಮಂತ್ರಿ ಚಂದ್ರ ಅವರೇ. ಈ ಪ್ರಶ್ನೆನ ಹಲವಾರು ಜನ ಕೇಳೋದು ಸಹಜ. ಆದರೆ ಸಾಕಷ್ಟು ಜನ ಶ್ರಮಪಟ್ಟು ದುಡಿದರೂ ಸಹಿತ ಸಾಕಷ್ಟು ಹಣ ಇಲ್ಲದೇ ಜೀವನ ಸಾಗಿಸ್ತಾ ಇರ್ತಾರೆ. ಯಾಕೆಂದರೆ ಅವರಿಗೆ ಸಂಪತ್ತಿನ ನಿರ್ಮಾಣದ ಮೂರು ಬಂಗಾರದ ನಿಯಮಗಳ ಬಗ್ಗೆ ತಿಳಿದಿರೋದಿಲ್ಲ. ಅದೇನಪ್ಪ ಅಂತ ಹೇಳಿದ್ರೆ, ಮೊದಲನೇದು, ನೀವು ಸಂಪಾದಿಸೋದಕ್ಕಿಂತ ಕಡಿಮೆ ಖರ್ಚು ಮಾಡಬೇಕು. ಹೌದೌದು, ಇದನ್ನು ಸರಳವಾಗಿ ಹೇಳಬಹುದು ಅಂದರೆ, ಈ ನಿಯಮವನ್ನು ದಿನಂಪ್ರತಿ ಲಕ್ಷಾಂತರ ಜನ ಉಲ್ಲಂಘಿಸ್ತಾ ಇದ್ದಾರೆ. ನಿಮ್ಮ ಕನಸುಗಳಿಗೆ ನಿಮ್ಮ ಖರ್ಚನ್ನು ಅಡ್ಜಸ್ಟ್ ಮಾಡೋದಕ್ಕೆ ಹೋಗಬೇಡಿ, ಬದಲಿಗೆ ನಿಮ್ಮ ಖರ್ಚನ್ನು ಕನಸುಗಳಿಗೆ ಅಡ್ಜಸ್ಟ್ ಮಾಡಿ. ಮೊದಲು ಉಳಿಸಿ, ನಂತರ ಖರ್ಚು ಮಾಡಿ. ತಿಂಗಳಿಗೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಉಳಿಸಿಬಿಟ್ರೆ ನಿಮ್ಮ ಹಣದ ಭವಿಷ್ಯನೇ ಬದಲಾಗಿ ಬಿಡುತ್ತೆ. ಗೊತ್ತಾಯ್ತಾ? ಎರಡನೇದೇನಪ್ಪ ಅಂತ ಹೇಳಿದ್ರೆ, ಉಳಿಸಿದ ಹಣನ ಹೂಡಿಕೆ ಅಥವಾ ಇನ್ವೆಸ್ಟ್ ಮಾಡಬೇಕು. ಹೌದೌದು, ಬ್ಯಾಂಕ್ ಖಾತೆಯಲ್ಲಿ ಇಟ್ಟಿರೋ ಹಣ ಹೆಚ್ಚು ಬೇಗ ಬೆಳೆಯೋದಿಲ್ಲ. ಅದನ್ನು ಬೇರೆ ಕಡೆ ಹೂಡಿಕೆ ಅಥವಾ ಇನ್ವೆಸ್ಟ್ ಮಾಡೋದಕ್ಕೆ ಕಲ್ತ್ಕೋಬೇಕು. ಅಂದರೆ S I P, mutual fund, ಚಿನ್ನ ಅಥವಾ ಕೌಶಲ್ಯ ಅಭಿವೃದ್ಧಿ ಹೂಡಿಕೆಗಳನ್ನು ಪ್ರಾರಂಭ ಮಾಡಬೇಕು. ನಿಮ್ಮ ಗುರಿ ಏನಾಗಿರಬೇಕಪ್ಪ ಅಂದರೆ, ನೀವು ನಿದ್ರೆ ಮಾಡ್ತಾ ಇರುವಾಗಲೂ ಸಹಿತ ನಿಮ್ಮ ಹಣ ಬೆಳೀತಾ ಇರಬೇಕು, ಬೆಳೀತಾ ಇರಬೇಕು. ಅದೇ ನಿಜವಾದ ಆರ್ಥಿಕ ಸ್ವಾತಂತ್ರ್ಯ ಅಂದರೆ. ಗೊತ್ತಾಯ್ತಾ ನಿಮಗೆ? ಮೂರನೇ ನಿಯಮ ಏನಂತ ಹೇಳಿದ್ರೆ, ಹಣವನ್ನು ರಕ್ಷಿಸಬೇಕು ಮತ್ತು ಅದನ್ನು ಬೆಳೆಸಬೇಕು. ಹೌದೌದು, ಇದನ್ನು ಬಹಳ ಜನ ನಿರ್ಲಕ್ಷ್ಯ ಮಾಡಿಬಿಡ್ತಾರೆ. ಸರಿಯಾದ ವಿಮೆ ಮೂಲಕ ನಿಮ್ಮ ಸಂಪತ್ತನ್ನು ರಕ್ಷಣೆ ಮಾಡಿ, ಮತ್ತು ಅರ್ಥವಿಲ್ಲದ ಇ ಎಮ್ ಐಗಳಿಂದ ದೂರ ಇರಬೇಕು. ಮತ್ತೊಂದು ಮುಖ್ಯವಾದದ್ದು ಏನಪ್ಪ ಅಂತಂದರೆ, ಆದಾಯದ ಮೂಲಗಳನ್ನು ಹೆಚ್ಚು ಮಾಡ್ಕೋಬೇಕು. ಅಂದರೆ ಸೈಡ್ ಹಸಲ್, ಫ್ರೀಲ್ಯಾನ್ಸ್ ಅಥವಾ ಡಿಜಿಟಲ್ ಪ್ರಾಡಕ್ಟ್ಗಳನ್ನು ಪ್ರಾರಂಭ ಮಾಡಬೇಕು. ತಿಳಿತಾ? ಎಷ್ಟು ಚೆನ್ನಾಗಿ ಹೇಳ್ಬಿಟ್ರಿ ರಾಜಣ್ಣ ನೀವು. ನಾನು ಇದನ್ನೆಲ್ಲ ಫಾಲೋ ಮಾಡಿಬಿಟ್ಟು ಸಂಪತ್ತನ್ನು ನಿರ್ಮಾಣ ಮಾಡಿಬಿಡ್ತೀವಿ, ಗೊತ್ತಾಯ್ತಾ? ಹಾಂ ಹಾಂ, ನೀವು ನೋಡಿ, ಸಂಪತ್ತು ಒಂದು ಮಾಯಾಜಾಲ ಅಲ್ಲ, ಆದರೆ ಅದು ಒಂದು ವಿಧಾನ ಅಷ್ಟೇ. ಈ ಮೂರು ಬಂಗಾರದ ನಿಯಮಗಳು ಕಾಲಾತೀತ. ಸುಲಭವಲ್ಲ ಅಂತ ಕಾಣಿಸಿದ್ರು ಸಹಿತ ಅದು ಸರಳವಾಗಿರುತ್ತೆ. ಮುಖ್ಯವಾಗಿ ಪ್ರತಿದಿನ ಬಳಸ್ತಾ ಇದ್ರೆ ನಿಮ್ಮ ಹಣದ ಕಥೆ ಸಂಪೂರ್ಣವಾಗಿ ಬದಲಾಗಿ ಬಿಡುತ್ತೆ, ತಿಳಿತಾ? ಸೊ ಇವತ್ತಿಂದನೇ ಪ್ರಾರಂಭ ಮಾಡಿ. ಮತ್ತೆ ಮತ್ತಷ್ಟು ಪ್ರಬಲ ಮಾರ್ಗದರ್ಶನಕ್ಕಾಗಿ ಜಿ ಕೆ ಅವರನ್ನ ಫಾಲೋ ಮಾಡಿ. ಗೊತ್ತಾಯ್ತಾ ನಿಮಗೆ?
ಹಾಯ್, ನಾನು G K success mindset coach. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದರಲ್ಲಿರೋ ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಳಿ. ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಇದನ್ನು ಶೇರ್ ಮಾಡಿ. ಮತ್ತು ಈ ರೀತಿ ವಿಡಿಯೋಗಳು ಮುಂದೇನೂ ಬೇಕು ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.